Love you definition ಹೇಳ್ತೀನಿ. ಎಸ್, ಇಲ್ಲಿಗೆ ಬಾ.
ಏನೇನೋ ಏನ್ ಹೇಳ್ತೀಯ?
I love you definition.
Definitely ಹೇಳು ನೀನು.
ಐ ನಾನು, ಎಲ್ ಲೋಕದಲ್ಲಿ, ಓ ಒಬ್ಬರನ್ನೇ, ವಿ ವಿಶೇಷವಾಗಿ, ಇ ಇಷ್ಟಪಡುದು, ಯು ನಿನ್ನನ್ನೇ.
ಹಾ.
Hey guys, welcome back to Vlogger Kannadiga YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ತಗೊಂತಿರೋದು ಯಶಸ್ವಿನಿ ಅವರು ಗಿಲ್ಲಿ ನಟ ಅವರ ಮೊದಲನೇ ಮನದರ್ಶಿ ಮತ್ತು ಭರ್ಜರಿ ಬ್ಯಾಚುಲರ್ಸ್ನ ಕ್ಯೂಟ್ ಗರ್ಲ್ ಯಶಸ್ವಿನಿ. ಇವರು ಚೆರ್ರಿ ಮತ್ತು ಯಶಸ್ವಿನಿ ಅವರ ಜೋಡಿ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಈ ಚೆರ್ರಿ ಮತ್ತು ಯಶಸ್ವಿನಿ ಅಂತ ಹೇಳ್ಬೋದು. ಹಾಗೆ ನಮ್ಮ ಗಿಲ್ಲಿ ನಟ ಅವರು ಕೂಡ ಇವ್ರನ್ನ ಒಳ್ಳೆ ಬಳಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏಕೆ ಅಂದರೆ ಇವರ ಹೆಸರನ್ನೇ ತಗೊಂತಾರೆ ಎಲ್ಲದರಲ್ಲೂ, ಗಗನ ಬಿಟ್ಟರೆ ಇವರಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪಟ್ ಪಟ್ನೆ ಲೈಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಗೈಸ್, ನಾ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿರೋ ಈ ಒಂದು ಚಾನಲ್ ವಿಡಿಯೋಗಳು ಬರ್ತಾನೆ ಇಲ್ಲ ಅಂತ ಹೇಳೋರು ಆ ಪಕ್ಕದ ಬೆಲ್ ಐಕನ್ನ ಒತ್ತಿಬಿಟ್ಟು ಆಲ್ ಸೆಟ್ ಮಾಡ್ಕೊಳ್ಳಿ. ಅವಾಗ ಎಲ್ಲ ವಿಡಿಯೋನೂ ಬರ್ತವೆ. Thank you so much.